ಈಶ್ವರಪ್ಪ ಬೆನ್ನಲ್ಲೇ ಮಾಜಿ ಸಿಎಂ ಯಡಿಯೂರಪ್ಪ ವಿರುದ್ಧವಾಗಿ ಮಾಧುಸ್ವಾಮಿ ಕೆಂಡಕಾರಿದ್ದಾರೆ. ತುಮಕೂರಿನಲ್ಲಿ ಮಾತನಾಡಿದಂತ ಮಾಜಿ ಸಚಿವ ಮಾಧುಸ್ವಾಮಿ ಅವರು, ಯಡಿಯೂರಪ್ಪ ನನಗೆ ಟಿಕೆಟ್ ಕೊಡಿಸೋದಕ್ಕೆ ಹೋರಾಡಲಿಲ್ಲ ಅನ್ನುವಂತ ನೋವಿದೆ, ಯಡಿಯೂರಪ್ಪ ನನ್ನನ್ನ ಬಲಿ ಹಾಕಿದ್ರು, ನಾನು ಸೋಮಣ್ಣ ಪರ ಪ್ರಚಾರವನ್ನು ಮಾಡಲ್ಲ ಅಂತನೂ ಕಡ್ಡಿ ಮುರಿದಂಗೆ ಹೇಳಿದ್ದಾರೆ.
ಮೂರು ಸಲ ಕರೆಸ್ಕೊಂಡು ಹೇಳಿ ನನಗಿಂತಿಂಥವ್ರು ಮಾಡಲ್ಲ ಅಂದರೂ ನಾನು ಅವ್ರನ್ನ ಸಮಾಜ ಸಮಾಧಾನ ಮಾಡ್ತೀನಿ, ನೀವು ತಯಾರಾಗಿ ಅಂತೇಳಿ ನಮ್ಮ ಪರವಾಗಿ ಟಿಕೆಟ್ ಕೊಡಿಸ್ಲಿಕ್ಕೆ ಹೋರಾಟ ಮಾಡಿಲ್ಲ ಅನ್ನೋದೊಂದು ನಮಗೆ ನೋವಾಗಿದೆ ಮನಸ್ಸಿಗೆ. ಎರಡನೇದು, ನಮ್ಗೆ ಇಷ್ಟಾದ್ಮೇಲೆ ಇಲ್ಲಿ ರಕ್ಷಣೆ ಇಲ್ವಲ್ಲ, ಮುಂದೆ ನಾವಿಲ್ಲಿರಬೇಕಾ ಬೇಡವಾ ಅಂತೇಳಿ ಚಿಂತನೆ ಆಗಿದೆ. ಕಾರ್ಯಕರ್ತರನ್ನ ಕರೆದು ಏನೇನು ನಡೆದಿದೆ ಇವತ್ತಿಂದ ಅವತ್ತಿಂದ ಇವತ್ತವರೆಗೆ ಚರ್ಚೆ ಮಾಡಿ ನೋಡ್ತೀವಿ ಯಾವ ದಿಕ್ಕಲ್ಲಿ ಹೋದ್ರೆ ಅನುಕೂಲ ಆಗುತ್ತೆ ಅಂತ. ಈಗ ನಾವೇನು ಕಾಂಗ್ರೆಸ್ಗೆ ಹೋಗ್ಬಿಟ್ರೆ ಸೇಫ್ ಝೋನ್ ಅಂತಲೂ ತಿಳ್ಕೊಂಡಿಲ್ಲ, ನಾನು ಅದನ್ನು ಬಿಚ್ಚಿ ಹೇಳ್ತೀನಿ. ಇಲ್ಲಿರೋದು ಸೇಫ್ ಅಂತ ನಾನು ಅಂದ್ಕೊಂಡಿಲ್ಲ. ಏನಾರ ಮುಂದಿನ ನಡಿಗೆ ಹೆಂಗೆ ನಡಿಬೇಕು ಅನ್ನೋದನ್ನು ಈಗ ನಮ್ಗೆ ಅರ್ಥ ಆಗಲಿಲ್ಲ ಅಂದರೆ ನಿಮಗೆ ಗೊತ್ತಲ್ಲ, ಪಬ್ಲಿಕ್ ಲೈಫಲ್ಲಿ ಏನಾರು ಗೊಂದಲ ಸೃಷ್ಟಿ ಆದರೆ public are the only judges, ಅವರೇ ಜಡ್ಜ್ ಮಾಡ್ಬೇಕು ನಮ್ಮನ್ನು ಯಾವ ದಾರಿಗೆ ಹೋಗ್ಬೇಕು ಅಂತ. ಅವ್ರನ್ನೆಲ್ಲ ಕರೆದು ತೀರ್ಮಾನ ತಗೋತೀನಿ. ಅದಕ್ಕಾಗಿ ಒಂದು ಐದಾರು ದಿವಸ ಟೈಮ್ ತೊಗೊಂಡಿದ್ದೀನಿ. ಎಲೆಕ್ಷನ್ ಪ್ರೋಸೆಸ್ ಸ್ಟಾರ್ಟ್ ಆದಮೇಲೆ ಕರಿತೀವಿ, ಏನು ಮಾಡೋಣ ಹೆಂಗೆ ಮಾಡೋಣ ಚರ್ಚೆ ಮಾಡ್ತೀವಿ. ಬಹುತೇಕ ನಮ್ಮವ್ರು ಏನು ಹೇಳ್ತಾರೆ, ಆದ್ರಾಗಲಿ ಸಹಿಸ್ಕೊಂಡಿರಿ, ನಿಮ್ಗೆ ಅವಮಾನ ಆದರೂ ಪರವಾಗಿಲ್ಲ, ಪಕ್ಷ ಶ್ರೇಷ್ಠ ಅಂದ್ರೆ ಹಂಗೆ ಮಾಡ್ತೀವಿ. ಅವಮಾನ ಸಹಿಸ್ಕೊಳಕ್ಕಾಗಲ್ಲ, ಬೇರೆ ದಿಕ್ಕು ನೋಡ್ಕೊಳೋಣ ಅಂದ್ರೆ ಅದೇ ಮಾಡ್ತೀವಿ. ಸೊ ಇಲ್ಲ ಅಂತ ಸ್ಪಷ್ಟವಾಗಿ ಹೇಳಿದ್ದೀನಿ, ಸೋಮಣ್ಣವ್ರ ಪರವಾಗಿ ಮಾಡಲ್ಲ. ಹೊರಗಡೆಯಿಂದ ಯಾರಿಗೆ ಕೊಟ್ಟಿದ್ರೂ ಮಾಡ್ತಿರ್ಲಿಲ್ಲ. ನಮ್ಮ ಪಕ್ಷದಲ್ಲಿ ಜಿಲ್ಲೆ ಒಳಗೆ ಯಾರಿಗೆ ಕೊಟ್ಟಿದ್ರೂ ನಾನು ಉಸಿರಾಡ್ತಿರ್ಲಿಲ್ಲ, ಮಾಡ್ತಿದ್ದೆ. ಕಾರ್ಯಕರ್ತರನ್ನ ಕರೆದು ಕೇಳ್ತೀನಿ, ಕಾರ್ಯಕರ್ತರನ್ನ ಕೇಳದೆ ಆ ತೀರ್ಮಾನ ಮಾಡೋಕ್ಕಾಗಲ್ಲ. ಈಗ I have to lead ಅಲ್ಲ, ನಾನು ಒಬ್ಬನ ವಿಷಯನ ಈಗ ನಾವು ನಂಬ್ಕೊಂಡ್ರವ್ರನ್ನೂ ನಾವು ಒಂದು ದಾರಿಗೆ ಹಿಡ್ಕೊಂಡು ಹೋಗ್ಬೇಕಲ್ಲಪ್ಪ. ಕೇಳೋಣ ಏನು ಮಾಡೋಣ ಅಂತ ಕೇಳಿ ತಟಸ್ಥವಾಗಿರೋಣ ಅಂದರೆ ತಟಸ್ಥವಾಗೇ ಇರ್ತೀವಿ. ಯಾರಿಗೂ ಓಟ್ ಹಾಕೋದು ಬೇಡ, ನೋಟ್ ಹಾಕೋಣ ಅಂದ್ರೆ ಅದಕ್ಕೆ ಹೋಗ್ತೀವಿ. ಇಲ್ಲ ಇಷ್ಟೆಲ್ಲ ಆದಮೇಲೆ ನಮ್ಗೆ ಅನ್ಯಾಯ ಮಾಡೋರಿಗೆ ಬುದ್ಧಿ ಕಲಿಸ್ಬೇಕು ಅಂದ್ರೆ ಆ ತೀರ್ಮಾನನೇ ಮಾಡ್ತೀವಿ. ಮೇಲ್ನೋಟಕ್ಕೆ ನೋಡೋರಿಗೆ, ಅವ್ರನ್ನೇ ನಂಬಿದವ್ರಿಗೆ ಅದು ಸರಿ ಅನಿಸುತ್ತೆ. ಮೇಲ್ನೋಟಕ್ಕೆ ನೋಡಿದವ್ರಿಗೆ ಒಳಗೇನಿದೆಯೋ ನಮಗೆ ಗೊತ್ತಿಲ್ಲ, ಅವ್ರ ಕಷ್ಟ ಸುಖ ನಂಗೆ ಗೊತ್ತಿಲ್ಲ. ಆದರೆ ನಮ್ಮಂಥವ್ರಿಗೆಲ್ಲ ಸರಿ, ನಮ್ಮನ್ನೆಲ್ಲ ಬಲಿ ಕೊಟ್ರಲ್ಲ ಅಂತ ಅನಿಸುತ್ತೆ. ನನಗೆ ದೃಢವಾದ ಒಂದೇ ವಿಶ್ವಾಸ ಇದೆ, ಸೋಮಣ್ಣನ ನಾಲಿಗೆಗೆ, ಸೋಮಣ್ಣನ ಬೈಗಳಿಗೆ ಹೆದರ್ಕೊಂಡು ನನ್ನ ಬಲಿ ಹಾಕಿರ ಯಡಿಯೂರಪ್ಪ ಅಂತ. ಅವನೇನು ಬಾಯಿಗೆ ಬಂದಂಗೆ ಬೈಕೊಂಬರ್ತಿದ್ರು ಸೋಮಣ್ಣ ಸೋತ ಮೇಲೆ, ಅಪ್ಪ ಮಕ್ಕಳು ಅಪ್ಪ ಮಕ್ಳು ಹಿಂಗೆ ಮಾಡಿರು ಹಂಗೆ ಮಾಡಿರು ಅಂತ. ಆ ಬೈಗಳಿಗೆ ಹೆದರ್ಕೊಂಡು ಆ ಬೈಗಳಿಲ್ದಂಗೆ ಮಾಡ್ಕೋಬೇಕು, ನಮ್ಗೆ ಯಾಕೆ ಟೆನ್ಷನ್ ಅಂತ ಇವತ್ತು ನಮ್ಮನ್ನು ಬಲಿ ಹಾಕಿದ್ದಾರೆ. ನನಗೆ ಆ ಫೀಲ್.